ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕ್ರಿಕೆಟ್ಗೆ ನಮ್ಮ ದೇಶದಲ್ಲಿ ಇರುವಂತಹ ಕ್ರೇಜ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅದೆಷ್ಟೋ ಜನರಿಗೆ ಬದುಕಿನ ಭಾಗವೇ ಆಗಿ ಹೋಗ್ಬಿಟ್ಟಿದೆ. ಅದರಲ್ಲೂ ಕೂಡ RCB ತಂಡ ಅಂದಾಗ ಆ ತಂಡದ ಅಭಿಮಾನಿ ಬಳಗದ ಬಗ್ಗೆ ನಾನು ವಿಶೇಷವಾಗಿ ಹೇಳಬೇಕಾದಂಥ ಅವಶ್ಯಕತೆ ಇಲ್ಲವೇ ಇಲ್ಲ. ಇನ್ನು ಈ ಕಳೆದ 17 ಆವೃತ್ತಿಗಳಿಂದಲೂ ಕೂಡ ನಾವೆಲ್ಲರೂ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತಿದ್ದೀವಿ ಹೊರತಾಗಿ ಕಪ್ ಮಾತ್ರ RCB ತಂಡಕ್ಕೆ ಒಲಿದಿಲ್ಲ. ಆದರೆ ಈ ಬಾರಿ ಕಪ್ ಒಲಿಯುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಅದಕ್ಕೆ ಇವತ್ತು RCB ತಂಡ ಪ್ರಮುಖವಾದಂಥ ಹೆಜ್ಜೆಯೊಂದನ್ನ ಇಡಬೇಕಾಗಿದೆ. ಬಂಧುಗಳೇ, ಮೊನ್ನೆಯ ಪಂದ್ಯ ಅತ್ಯಂತ ರೋಚಕವಾದಂಥ ಗೆಲುವು, ರೋಮಾಂಚನಕಾರಿಯಾದಂಥ ಪಂದ್ಯ. ಇನ್ನೇನು ಪಂದ್ಯ ಕೈತಪ್ಪೇ ಹೋಯ್ತು ಅನ್ನುವ ಸಂದರ್ಭದಲ್ಲಿ ಜಿತೇಶ್ ಶರ್ಮಾ ಹಾಗೆ ಮಯಾಂಕ್ ಅಗರ್ವಾಲ್ ಪಂದ್ಯವನ್ನ ವಾಪಸ್ ತಂದು ಕೊಟ್ಬಿಟ್ರು. ಆ ಪಂದ್ಯವನ್ನ ನೋಡ್ತಾ ಇದ್ರೆ ಅಥವಾ ಆಡಿದ ರೀತಿಯನ್ನ ಗಮನಿಸ್ತಾ ಇದ್ರೆ ಈ ಬಾರಿ RCB cup ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಅನಿಸ್ತಾ ಇದೆ. RCB ಈ ಹಿಂದಿನ ಎಲ್ಲ ಆವೃತ್ತಿಗಳಿಗಿಂತಲೂ ಕೂಡ ವಿಶೇಷವಾಗಿ ಕಾಣಿಸ್ಕೊಳ್ತಾ ಇದೆ. ಸಂಪೂರ್ಣ ಬದಲಾದಂತ ತಂಡ ಅಂತ ಅನಿಸ್ತಾ ಇದೆ. ಇತ್ತೀಚಿನ ಬಹುತೇಕ ಆವೃತ್ತಿಗಳಲ್ಲಿ RCBಗೆ ಇದ್ದಂತ ಮೈನಸ್ ಏನಪ್ಪಾ ಅಂದ್ರೆ ಓರ್ವ ಆಟಗಾರನ ಮೇಲೆ ಡಿಪೆಂಡ್ ಆಗಿಬಿಡ್ತಾ ಇತ್ತು RCB, ಅಥವಾ ಒಂದಿಬ್ಬರು ಪ್ಲೇಯರ್ಸ್ಗಳ ಮೇಲೆ ಕಂಪ್ಲೀಟ್ ಅವಲಂಬಿತ ಆಗ್ಬಿಡ್ತಾ ಇತ್ತು. ಅವರಿಬ್ಬರು ಫೇಲ್ಯೂರ್ ಆಗ್ತಾ ಇದ್ದ ಹಾಗೆ ಇಡೀ ತಂಡವೇ ಕುಸಿತಾ ಇತ್ತು. ಆದ್ರೆ ಈ ಬಾರಿ ಅಥವಾ ಈ ಆವೃತ್ತಿಯಲ್ಲಿ RCB ಆ ರೀತಿಯಾಗಿ ಕಾಣಿಸ್ತಾ ಇಲ್ಲ. ಒಬ್ಬರು ಕೈ ಕೊಟ್ಟರು ಕೂಡ ಇನ್ನೊಬ್ಬರು ತಂಡವನ್ನ ಮೇಲೆತ್ತುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕೇವಲ ಟಾಪ್ ಆರ್ಡರ್ ಮಾತ್ರ ಅಲ್ಲ ಅಥವಾ ಮಿಡಲ್ ಆರ್ಡರ್ ಮಾತ್ರ ಅಲ್ಲ, ಕೆಳ ಕ್ರಮಾಂಕದಲ್ಲೂ ಕೂಡ ಬೀಸಾಟ ಆಡಬಲ್ಲಂತಹ ಅಥವಾ ಪಂದ್ಯದ ಗತಿಯನ್ನೇ ಬದಲಿಸುವಂತ ಆಟಗಾರರು ಈ ಬಾರಿ RCBಯಲ್ಲಿ ಕಾಣಿಸ್ತಾ ಇದ್ದಾರೆ. ಹೀಗಾಗಿ ಇವತ್ತಿನ ಪಂದ್ಯದ ಕಡೆಗೆ ಕುತೂಹಲ ಸಹಜವಾಗಿಯೇ ಜಾಸ್ತಿ ಆಗ್ತಾ ಇದೆ. ಇವತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ 18ನೇ ಆವೃತ್ತಿಯ ಕ್ವಾಲಿಫೈಯರ್ ಮುಖಾಮುಖಿ, ಎರಡು ಸಮಬಲದಲ್ಲಿ ಕಂಡು ಬರ್ತಿರುವಂತಹ ಎರಡು ಬಲಿಷ್ಠ ತಂಡಗಳು ಅಂತ ಅನಿಸ್ತಾ ಇರುವಂತಹ RCB ಹಾಗೆ ಪಂಜಾಬ್ ಕಿಂಗ್ಸ್ ಮುಖಾಮುಖಿ ಆಗ್ತಾ ಇದ್ದಾವೆ. ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಪಂದ್ಯ ಗೆದ್ದಂಥವರು ನೇರವಾಗಿ ಫಿನಾಲೆಗೆ ಎಂಟ್ರಿ ಕೊಡ್ತಾರೆ. ಸೋತಂತಹ ತಂಡ ಎರಡನೇ ಕ್ವಾಲಿಫೈಯರ್ ಪಂದ್ಯವನ್ನ ಆಡ್ತಾರೆ. ಎರಡೂ ತಂಡಗಳು ಕೂಡ ತಲಾ 19 ಅಂಕವನ್ನು ಗಳಿಸಿದ್ದಾವೆ. ರನ್ ರೇಟ್ ಆಧಾರದ ಮೇಲೆ ಪಂಜಾಬ್ ಕಿಂಗ್ಸ್ ಮೊದಲ ಸ್ಥಾನದಲ್ಲಿ ಕುಳಿತುಕೊಂಡಿದೆ. ಮೊದಲ ಅಥವಾ ಎರಡನೇ ಸ್ಥಾನ, ಅದರಲ್ಲಿ ಬಹಳ ವ್ಯತ್ಯಾಸ ಏನು ಕಂಡು ಬರೋದಿಲ್ಲ. ಈ ಎರಡೂ ತಂಡಗಳು ಕೂಡ ಎರಡು ಬಾರಿ ಮುಖಾಮುಖಿಯಾಗಿವೆ. ಒಂದರಲ್ಲಿ ನಾವು ಗೆದ್ರೆ ಇನ್ನೊಂದರಲ್ಲಿ ಪಂಜಾಬ್ ಕಿಂಗ್ಸ್ ಗೆಲುವನ್ನು ಸಾಧಿಸಿದೆ. ಅವ್ರ ಪಿಚ್ಚಲ್ಲಿ ನಾವು ಗೆಲುವನ್ನು ಸಾಧಿಸಿದ್ರೆ ನಮ್ಮ ಪಿಚ್ಚಲ್ಲಿ ಪಂಜಾಬ್ ಕಿಂಗ್ಸ್ ಗೆಲುವನ್ನು ಸಾಧಿಸಿದೆ. ಈ ಎರಡೂ ತಂಡವನ್ನ ಹೋಲಿಕೆ ಮಾಡಿ ನೋಡೋದಾದ್ರೆ ಬ್ಯಾಟಿಂಗ್ ಮತ್ತೆ ಬೌಲಿಂಗ್ ವಿಭಾಗ ಅಂತ ಬಂದಾಗ ಮೇಲ್ನೋಟಕ್ಕೆ ಸಮಬಲದಲ್ಲಿ ಕಂಡು ಬರ್ತಾ ಇದ್ದಾವೆ. ಟಾಪ್ ಆರ್ಡರ್, ಮಿಡಲ್ ಆರ್ಡರ್ ಅಥವಾ ಕೆಳ ಕ್ರಮಾಂಕ, ಅಂತಿಮವಾಗಿ ಬೌಲಿಂಗ್ ಇದೆಲ್ಲವನ್ನೂ ಕೂಡ ನೋಡಿದಾಗ ಬಹಳ ವ್ಯತ್ಯಾಸವೇನು ಎರಡೂ ತಂಡಗಳಲ್ಲಿ ಕಂಡು ಬರ್ತಾ ಇಲ್ಲ. ಇನ್ನು ಪಿಚ್ ರಿಪೋರ್ಟ್ ಅನ್ನು ಗಮನಿಸೋದಾದ್ರೆ ನಾವು ಸಾಧಾರಣವಾಗಿ ತುಂಬಾ ಪಿಚ್ಗಳನ್ನ ಹೇಳ್ತೀವಿ, ಆ ಪಿಚ್ ಅಲ್ಲಿ ಲೋ ಸ್ಕೋರ್ ಆಗಬಹುದು ಅಥವಾ ಹೈ ಸ್ಕೋರ್ ಆಗಬಹುದು ಅಂತ ಹೇಳಿ. ಆದ್ರೆ ಚಂಡೀಗಢದ ಈ ಮುಲಂಪುರ್ ಪಿಚ್ ಇದೆಯಲ್ಲ, ಇಲ್ಲಿ ಲೋ ಸ್ಕೋರ್ ಅಥವಾ ಹೈ ಸ್ಕೋರ್ ಅಂತ ಹೇಳಿ ನಾವು ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿ ಹೈ ಸ್ಕೋರ್ ಕೂಡ ಆಗಿದೆ, ತೀರಾ ಲೋ ಸ್ಕೋರ್ ಕೂಡ ಆಗಿದೆ. ಹೀಗಾಗಿ ಇವತ್ತಿನ ಪಂದ್ಯ ಒಂದಷ್ಟು ವಿಶ್ಲೇಷಕರ ಪ್ರಕಾರವಾಗಿ 180, 190 ಅಥವಾ 200ಕ್ಕೂ ಹೋಗಿ ತಲುಪಬಹುದು ಎನ್ನುವಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಈ ಚೇಸಿಂಗ್ ಅಥವಾ ಮೊದಲ ಬ್ಯಾಟಿಂಗ್ ಬೌಲಿಂಗ್ ಇದರಲ್ಲಿ ಲಾಭ ನಷ್ಟ ಅದನ್ನ ಗಮನಿಸ್ತಾ ಹೋಗೋದಾದ್ರೆ, ಮೊದಲು ಬ್ಯಾಟಿಂಗ್ ಮಾಡಿದಂಥವರು 3 ಬಾರಿ ಇಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ, ಚೇಸಿಂಗ್ ಮಾಡಿದಂಥವರು 1 ಗೆಲುವನ್ನ ಸಾಧಿಸಿದ್ದಾರೆ. ಹೀಗಾಗಿ ಇಲ್ಲಿ ಟಾಸ್ ಅನ್ನ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ಳೋದು ಉತ್ತಮ ಎನ್ನುವಂತ ಮಾತುಗಳಂತೂ ಕೇಳಿ ಬರ್ತಾ ಇದೆ. ಇದು ಸದ್ಯಕ್ಕೆ ಇರುವಂತಹ ಸ್ಥಿತಿ. ಪಿಚ್ ವಿಚಾರದಲ್ಲಿ ಮಳೆ ಅಂತಹ ಯಾವುದೇ ಲಕ್ಷಣವೂ ಕೂಡ ಇಲ್ಲ. ಹೀಗಾಗಿ ಆರಾಮಾಗಿ ಪಂದ್ಯ ನಡೆಯುತ್ತೆ. ನಾವು ಕೂಡ ಆರಾಮಾಗಿ ಈ ಪಂದ್ಯವನ್ನ ಸವಿಯುವಂತ ಅವಕಾಶ ಇದೆ. ಇನ್ನು ಎರಡೂ ತಂಡಕ್ಕೆ ಪ್ಲಸ್ಸು ಮೈನಸ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, ಈ ಹಿಂದಿನ ಎಲ್ಲ ವಿಚಾರವನ್ನು ಎರಡೂ ತಂಡ ಮರ್ತು ಬಿಡಬೇಕಾಗತ್ತೆ. ಯಾಕಂದ್ರೆ ಈ ಹಿಂದಿನ ಟೀಮ್ಗಳ ರೀತಿ ಬೇರೆ ಇತ್ತು ಅಥವಾ ಆಟಗಾರರು ಕೂಡ ಬೇರೆ ಬೇರೆ ಇದ್ರು. ಎರಡೂ ತಂಡಗಳು ಕೂಡ ಇದೀಗ ಹೊಸ ರೂಪದಲ್ಲಿ ಕಾಣಿಸ್ಕೊಳ್ತಾ ಇದ್ದಾವೆ. ಅದರಲ್ಲೂ ಕೂಡ ಪಂಜಾಬ್ ಕಿಂಗ್ಸ್ಗೆ ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ ಆಗಿ ಬಂದ ನಂತರ, ಪಾಂಟಿಂಗ್ ಕೋಚ್ ಆದ ಬಂದ ನಂತರ ಆ ತಂಡವೂ ಕೂಡ ಬೇರೆ ರೂಪದಲ್ಲೇ ಇದೀಗ ಕಾಣಿಸ್ತಾ ಇದೆ. ಅದರಲ್ಲೂ ಕೂಡ ಪಾಂಟಿಂಗ್ ಆರಂಭದಲ್ಲೇ ಹೇಳಿಬಿಟ್ಟಿದ್ರು, ಈ ತಂಡವನ್ನು ನಾನು ಕಂಪ್ಲೀಟ್ ಬದಲಾಯಿಸಿಬಿಡ್ತೀನಿ ಅಥವಾ ಬೇರೆ ಹಂತಕ್ಕೆ ತೆಗೆದುಕೊಂಡು ಹೋಗ್ತೀನಿ ಅಂತ. ಮಾತು ಕೊಟ್ಟ ರೀತಿಯಲ್ಲೇ ಒಂದು ಹಂತಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಹೀಗಾಗಿ RCB Punjab Kings ತಂಡವನ್ನ ಯಾವುದೇ ಕಾರಣಕ್ಕೂ ಸುಲಭವಾಗಿ ನೋಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಆ ತಂಡವೂ ಕೂಡ ಬಲಿಷ್ಠವಾಗಿ ಕಾಣಿಸ್ತಾ ಇದೆ. ಇನ್ನು RCB ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. RCB ಅಂತೂ ಇದು ಈ ಬಾರಿ ಕಂಪ್ಲೀಟ್ ಬದಲಾದಂತ RCB ಅಂತ ನನಗಂತೂ ಅನಿಸ್ತಾ ಇದೆ. ಇನ್ನು ಎರಡು ತಂಡದ ಪ್ಲಸ್ಸು ಮೈನಸ್ ಅನ್ನ ನೋಡ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ RCB ಇಲ್ಲಿಯವರೆಗೆ ಕಪ್ ಗೆಲ್ಲುವ ಹಂತಕ್ಕೆ ಬಂದರೂ ಕೂಡ ಕಪ್ ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ. ಪಂಜಾಬ್ ಕಿಂಗ್ಸು ಕಪ್ ಗೆದ್ದಿಲ್ಲ. ಯಾರೇ ಗೆದ್ರು ಕೂಡ ಪ್ರಪ್ರಥಮ ಬಾರಿಗೆ ಕಪ್ಪನ್ನು ಗೆದ್ದ ಹಾಗಾಗತ್ತೆ. ಅದರಲ್ಲೂ ಕೂಡ ಪಂಜಾಬ್ ಕಿಂಗ್ಸ್ 11 ವರ್ಷಗಳ ನಂತರ ಕ್ವಾಲಿಫೈಯರ್ ಪ್ರವೇಶವನ್ನ ಮಾಡಿದೆ. ಇನ್ನು RCB plus ಪಾಯಿಂಟ್ಸ್ಗಳೇನು? RCBಗೆ ಮೊದಲ ಪ್ಲಸ್ virat kohli ಅದ್ಭುತವಾದಂತಹ ಫಾರ್ಮ್ನಲ್ಲಿದ್ದಾರೆ. ಆ ಬ್ಯಾಟಿಂಗ್ ಲೈನಪ್ ಏನಿದೆ ಅದನ್ನು ಸ್ಟ್ರಾಂಗ್ ಆಗಿ ಅಥವಾ ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳುವಲ್ಲಿ virat kohli ಯಶಸ್ವಿ ಆಗಿದ್ದಾರೆ. ಇನ್ನು ಉಳಿದಂತೆ ಓಪನರ್ ಆಗಿರಾಗಿದ್ದ Phil Salt, Rajat Patidar, Jitesh Sharma, Tim David, Mayank Agarwal ಇವರೆಲ್ಲರೂ ಕೂಡ RCB ತಂಡದ ಪ್ಲಸ್ ಅಂತ ಅನಿಸ್ತಾ ಇದೆ. ಯಾವ ಸಂದರ್ಭದಲ್ಲಿ ವಿಕೆಟ್ ಬಿದ್ದರೂ ಕೂಡ ಇವರೆಲ್ಲರೂ ಗಟ್ಟಿಯಾಗಿ ಹಿಡಿದಿಟ್ಕೊಳ್ಳುವಂತ ಕೆಪಾಸಿಟಿ ಇದೆ. ಅದರ ಜೊತೆಗೆ ಒಂದಷ್ಟು ಮೈನಸ್ ಪಾಯಿಂಟ್ಸ್ಗಳು ಕೂಡ ಅದೇ ವಿಚಾರದಲ್ಲಿದೆ. virat kohli ಬೇಗ ಔಟ್ ಆಗಿಬಿಟ್ರೆ ತಂಡ ಕುಸಿಯುವಂತ ಒಂದು ಸಣ್ಣ ಆತಂಕವೂ ಕೂಡ ಇದೆ. ಎಲ್ಲ ಬ್ಯಾಟರ್ಸ್ಗಳೇನಿದ್ದಾರೆ ತುಂಬಾ ಸ್ಟ್ರಾಂಗ್ ಆಗಿ ಕಂಡು ಬರ್ತಿದ್ದಾರೆ. ಆದ್ರೆ virat kohli ಏನಾದ್ರೂ ಔಟ್ ಆಗ್ತಿದ್ದ ಹಾಗೆ ದಿಢೀರಂತ ಕುಸಿದಂತ ಒಂದಷ್ಟು ಉದಾಹರಣೆಗಳನ್ನು ಕೂಡ ಹಿಂದಿನ ಒಂದಷ್ಟು ಮ್ಯಾಚ್ಗಳು ನೋಡಿದ್ದೇವೆ. ಇನ್ನೊಂದು ಪ್ಲಸ್ ಅಂದ್ರೆ ಆಲ್ರೌಂಡರ್ ಆಗಿರುವಂತಹ ಕೃಣಾಲ್ ಪಾಂಡ್ಯ, ರೊಮಾರಿಯಾ ಅಥವಾ ಟಿಮ್ ಡೇವಿಡ್ ಇವರಿಬ್ಬರು ಕೂಡ ತುಂಬಾ ಅದ್ಭುತವಾದಂತಹ ಆಟವನ್ನು ಆಡಿದ್ದಾರೆ. ಹೀಗಾಗಿ ಆಲ್ರೌಂಡರ್ಗಳಲ್ಲೂ ಕೂಡ ತುಂಬಾನೇ ಗಟ್ಟಿಯಾಗಿದೆ ತಂಡ. ಇನ್ನು ಬೌಲಿಂಗ್ ವಿಚಾರಕ್ಕೆ ಬಂದ್ರೆ ಹೇಜಲ್ವುಡ್ ವಾಪಸ್ ಬರ್ತಾ ಇರೋದು ತಂಡಕ್ಕೆ ದೊಡ್ಡ ಮಟ್ಟಿಗೆ ಪ್ಲಸ್ ಆಗುತ್ತೆ. ಇನ್ನು RCB minus ವಿಚಾರ ನಾನು ಆಗ್ಲೇ ಹೇಳಿದ್ನಲ್ಲ, virat kohli ಔಟ್ ಆಗ್ತಿದ್ದ ಹಾಗೆ ತಂಡ ಕುಸಿಯುವಂತ ಒಂದು ಸಣ್ಣ ಆತಂಕ ಇದೆ. ಮತ್ತೊಂದು ಬೌಲಿಂಗ್ ಸ್ವಲ್ಪ ಮಟ್ಟಿಗೆ ಮೈನಸ್ ಅಂತಾನೆ ಅನಿಸ್ತಾ ಇದೆ. ಭುವಿ ಒಂದೊಂದು ಮ್ಯಾಚ್ನಲ್ಲಿ ಅದ್ಭುತ ಅಂತ ಅನ್ಸಿದ್ರೆ ಇನ್ನೊಂದಷ್ಟು ಮ್ಯಾಚ್ಗಳಲ್ಲಿ ರನ್ ಅನ್ನು ಬಿಟ್ಕೊಟ್ಟಿದ್ದಾರೆ. ಯಶ್ ದಯಾಳ್ ವಿಚಾರದಲ್ಲೂ ಕೂಡ ಹಾಗೆ ಆಗ್ತಾ ಇದೆ. ಹೀಗಾಗಿ ಇಬ್ಬರು ಪ್ರಮುಖ ಬೌಲರ್ಗಳೇ ಒಂದೊಂದು ಟೈಮ್ ಒಂದೊಂದು ರೀತಿಯಲ್ಲಿ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಅದೇ ಒಂದಷ್ಟು ಮೈನಸ್ ಪಾಯಿಂಟ್ಸ್ಗಳು ಕೂಡ ಅಂತ ಅನಿಸ್ತಾ ಇದೆ. ಹಾಗೆ ಪ್ಲಸ್ ಇನ್ನೊಂದು ವಿಚಾರ ಅಂದ್ರೆ ಈ ಬಾರಿ ಒಬ್ಬರ ಮೇಲೆ ತಂಡ ಡಿಪೆಂಡ್ ಆಗಿಲ್ಲ. ಒಂದ್ ಕಡೆಯಿಂದ ಹಾಗನ್ಸುತ್ತೆ, ಆದ್ರೆ ಇನ್ನೊಂದು ಕಡೆಯಿಂದ virat kohli ಔಟ್ ಆಗ್ತಿದ್ದ ಹಾಗೆ ಒಮ್ಮೊಮ್ಮೆ ಕುಸಿಯುವ ಆತಂಕ ಅಂತೂ ಸಹಜವಾಗಿ ಇದ್ದೇ ಇದೆ. ಅದರ ನಡುವೆಯೂ ಕೂಡ 7ನೇ ಕ್ರಮಾಂಕದವರೆಗೂ ಕೂಡ ಬ್ಯಾಟಿಂಗ್ ಲೈನಪ್ ಸ್ಟ್ರಾಂಗ್ ಆಗಿದೆ ಅನ್ನೋದು RCBಯ ಪ್ಲಸ್. ಇನ್ನು ಪಂಜಾಬ್ ಕಿಂಗ್ಸ್ನ ಪ್ಲಸ್ ವಿಚಾರ ಮಾತಾಡ್ತಾ ಹೋಗೋದಾದ್ರೆ ಶ್ರೇಯಸ್ ಅಯ್ಯರ್ ಅದ್ಭುತವಾದಂಥ ಫಾರ್ಮ್, ಪ್ರಭ್ಸಿಮ್ರನ್ ಸಿಂಗ್. ನಾವು ತುಂಬಾ ಜನರ ಬಗ್ಗೆ ಮಾತಾಡ್ತೀವಿ, ಆದ್ರೆ ಕ್ರಿಕೆಟ್ ಪ್ರಿಯರು ಈ ಓರ್ವ ಬ್ಯಾಟ್ಸ್ಮನ್ ಬಗ್ಗೆ ಮಾತಾಡಿದ್ದು ತೀರಾ ಕಡಿಮೆ. ಅದ್ಭುತವಾದಂಥ ಆಟಗಾರ. ಇನ್ನು ಪ್ರಿಯಾಂಶ್ ಆರ್ಯ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನೇಹಲ್ ವದೇರಾ, ಶಶಾಂಕ್ ಸಿಂಗ್, ಜೋಶ್ ಇಂಗ್ಲೀಸ್ ಅದ್ಭುತವಾದಂಥ ಫಾರ್ಮ್ನಲ್ಲಿದ್ದಾರೆ. ಇನ್ನು ಬೌಲಿಂಗ್ ಅಂತ ಬಂದಾಗ ಚಾಹಲ್, ಅರ್ಷದೀಪ್ ಸಿಂಗ್, ಬ್ರಾರ್, ವೈಶಾಖ್ ವಿಜಯ್ ಕುಮಾರ್ ಇವರೆಲ್ಲರೂ ಕೂಡ ಪಂಜಾಬ್ಗೆ ಪ್ಲಸ್ ಆಗ್ತಾರೆ. ಯಾನ್ಸನ್ ಇಲ್ಲದೆ ಇರೋದು ಸಣ್ಣ ಮಟ್ಟಿಗೆ ಮೈನಸ್ ಆಗಬಹುದು. ಇದೊಂದಷ್ಟು ಪ್ಲಸ್ ಹಾಗೆ ಮೈನಸ್ನ ವಿಚಾರ. ಈಗ RCBಯ ಪ್ಲೇಯಿಂಗ್-11 ಬಹಳ ಕುತೂಹಲ ಇರುವಂತಹ ವಿಚಾರ, ಹೇಗಿರಬಹುದು ಅಂತ ನೋಡ್ತಾ ಹೋಗೋಣ. ನಿಮ್ಮ ಪ್ರಕಾರ ಪ್ಲೇಯಿಂಗ್-11 ಹೇಗಿರಬಹುದು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಒಂದಷ್ಟು ಜನ ಈಗಾಗಲೇ ಬೆಂಚ್ನಲ್ಲಿ ಕಾಯ್ತಿದ್ದಾರೆ, ಅದರಲ್ಲೂ ಕೂಡ ಸಾಕಷ್ಟು ಸಮರ್ಥರಿದ್ದಾರೆ. ಆದರೆ ಈ ಬಾರಿ ಬಹಳ ಪ್ರಮುಖವಾದಂಥ ಮ್ಯಾಚ್ ಆಗಿರುವ ಕಾರಣಕ್ಕಾಗಿ ತುಂಬ ಚೇಂಜಸ್ ಮಾಡುವಂಥ ಸಾಧ್ಯತೆ ಕಡಿಮೆ, ಅಥವಾ ತೀರಾ ಪ್ರಯೋಗ ಮಾಡುವಂಥ ಸಾಧ್ಯತೆ ತೀರಾ ತೀರಾ ಕಡಿಮೆ. ಹೀಗಾಗಿ ಓಪನರ್ಗಳಾಗಿ virat kohli ಹಾಗೆ ಫಿಲ್ ಸಾಲ್ಟ್. ಬೆತೆಲ್ ಇದ್ದಿದ್ರೆ ಸಾಲ್ಟ್ ಅಥವಾ ಬೆತೆಲ್ ಅಂತ ಹೇಳ್ಬೋದಿತ್ತು, ಬೆತೆಲ್ ಇಲ್ಲ. ಹೀಗಾಗಿ ವಿರಾಟ್ ಮತ್ತೆ ಫಿಲ್ ಸಾಲ್ಟ್ ಬರೋದ್ರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ. ಇನ್ನು ಅದಾದ ಬಳಿಕ ರಜತ್ ಪಾಟಿದಾರ್, ಮಯಾಂಕ್ ಅಗರ್ವಾಲ್ ಮೊನ್ನೆ ಮ್ಯಾಚ್ನಲ್ಲಿ ಪ್ರೂವ್ ಮಾಡಿದ್ದಾರೆ ತಾನು ಏನು ಅಂತ ಹೇಳಿ, ಸಿಕ್ಕಂತ ಅವಕಾಶವನ್ನು ಬಳಸ್ಕೊಂಡಿದ್ದಾರೆ. ಹೀಗಾಗಿ ಅವರಿಗೆ ಅವಕಾಶ ಸಿಗುತ್ತೆ. ಜಿತೇಶ್ ಶರ್ಮಾ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಕಳೆದ ಮ್ಯಾಚಿನ ಮ್ಯಾಜಿಕ್ ಮ್ಯಾನ್ ಅಂದ್ರೆ ಅದು ಜಿತೇಶ್ ಶರ್ಮಾ. ಆಲ್ರೌಂಡರ್ಗಳಾಗಿ ಕೃಣಾಲ್ ಪಾಂಡ್ಯ, ಟಿಮ್ ಡೇವಿಡ್ ವಾಪಸ್ ಬಂದ್ರೆ ಟಿಮ್ ಡೇವಿಡ್, ಟಿಮ್ ಡೇವಿಡ್ ಏನಾದರೂ ಬಂದಿಲ್ಲ ಅಂತಾದ್ರೆ ರೊಮಾರಿಯೋ ಶೆಫರ್ಡ್. ನನ್ನ ಪ್ರಕಾರ ಲಿಯಾಮ್ ಲಿವಿಂಗ್ ಸ್ಟೋನ್ರನ್ನ ಕೈ ಬಿಡುವಂತ ಸಾಧ್ಯತೆ ಇದೆ. ಅವರನ್ನ ಕೈ ಬಿಟ್ಟರೆ ಇನ್ನೋರ್ವ ವಿದೇಶಿ ಪ್ಲೇಯರ್ನ ಆಡಿಸೋದಿಕ್ಕೆ ಸಾಧ್ಯ, ಅದು ನುವಾನ್ ತುಷಾರ್ ರೂಪದಲ್ಲಿ. ಹೀಗಾಗಿ ಲಿವಿಂಗ್ ಸ್ಟೋನ್ ನನ್ನ ಪ್ರಕಾರ ಡೌಟ್. ಹೀಗಾಗಿ Virat Kohli, Phil Salt, Rajat Patidar, Mayank Agarwal, Jitesh, Krunal Pandya, David ಅಥವಾ ರೊಮಾರಿಯೋ. ಬೌಲರ್ಗಳಾಗಿ ಭುವಿ, ಜೋಶ್ ಹೇಜಲ್ವುಡ್ ವಾಪಸ್ ಬರ್ತಾ ಇದ್ದಾರೆ, ಯಶ್ ದಯಾಳ್, ನುವಾನ್ ತುಷಾರ. ನುವಾನ್ ತುಷಾರ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ಕಳೆದ ಮ್ಯಾಚ್ನಲ್ಲಿ ಅದ್ಭುತವಾಗಿ ಆಡಿದ್ರು.
ಬೌಲಿಂಗ್ ನೋಡೋದಕ್ಕೆ ಬಹಳ ಖುಷಿ ಆಗ್ತಾ ಇತ್ತು. ಮಾಲಿಂಗ ಶೈಲಿಯ ಬೌಲಿಂಗ್. ಈ ಹಿಂದೆಯೂ ಕೂಡ ಸಾಕಷ್ಟು ಪಂದ್ಯಗಳಲ್ಲಿ ಮ್ಯಾಜಿಕ್ ಅನ್ನ ಮಾಡಿದ್ರು. ಆದ್ರೆ RCBಯಲ್ಲಿ ಈ ಬಾರಿ ಅವರಿಗೆ ಅವಕಾಶ ಸಿಕ್ಕಿರಲಿಲ್ಲ. ಸಿಕ್ಕಂತ ಅವಕಾಶವನ್ನ ಅದ್ಭುತವಾಗಿ ಬಳಸ್ಕೊಂಡಿದ್ದಾರೆ. ಹೀಗಾಗಿ ಈ ಪ್ರಮುಖವಾದಂಥ ಪಂದ್ಯದಲ್ಲಿ ಅವ್ರನ್ನ ಬೆಂಚ್ ಕಾಯಿಸೋದು ಡೌಟ್. ಲಿವಿಂಗ್ ಸ್ಟೋನ್ರನ್ನ ಕೈ ಬಿಟ್ರೆ ನುವಾನ್ ತುಷಾರನ್ನ ಆಡಿಸೋದಿಕ್ಕೆ ಸಾಧ್ಯ ಆಗತ್ತೆ. ಹೀಗಾಗಿ ಲಿವಿಂಗ್ ಸ್ಟೋನ್ರನ್ನ ಕೈ ಬಿಟ್ಟು ತುಷಾರ್ ಆಡಿಸುವಂತ ಸಾಧ್ಯತೆ ಇದೆ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸುಯೇಶ್ ಕಾಣಿಸ್ಕೊಳ್ಳುವಂತ ಸಾಧ್ಯತೆಯೂ ಕೂಡ ಇದೆ. ಇದು RCBಯ ಪ್ಲೇಯಿಂಗ್-11. ಇನ್ನು ಪಂಜಾಬ್ನ ಪ್ಲೇಯಿಂಗ್-11 ಅಲ್ಲಿ ಆನ್ಸನ್ ಒಂದು ಇಲ್ಲ ಅನ್ನೋದು ಬಿಟ್ಟರೆ ಇನ್ನು ಬಹುತೇಕ ಈ ಹಿಂದಿನ ಪಂದ್ಯಗಳ ರೀತಿಯಲ್ಲೇ ಇರುತ್ತೆ. ಒಟ್ಟಾರೆಯಾಗಿ ಇವತ್ತಿನ ಪಂದ್ಯ ಬಹಳ ಕುತೂಹಲ ಮೂಡಿಸ್ತಾ ಇದೆ. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.